ಹತ್ತು ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾದ ಸೋರಣ್ಣನವರ ತೋಟದ ಚನ್ನದಾಸ ಕೋಡಿ ಸಮುದಾಯದ ಜನ ರಾಯಭಾಗ ತಾಲೂಕಿನ ಹಿಡಕಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಸೋರಣ್ಣನವರ ತೋಟದ ದಾಸರ ಕಾಲೋನಿಯ ವಾರ್ಡ್ ನಂಬರ್ ಐದು ಮತ್ತು ಆರನೆಯ ವಾರ್ಡಿನ ವಾಸವಾಗಿರುವ ಚನ್ನದಾಸರ ಸಮುದಾಯದ ಜನರು ಇಲ್ಲಿ ಸುಮಾರು ಒಂದು ಸಾವಿರದಿಂದ ಒಂದು ಸಾವಿರದ ಐದುನೂರು ಜನರು ವಾಸವಾಗಿರುತ್ತಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಪ್ರತಿಯೊಂದು ಮನೆಗಳಿಗೆ ಶೌಚಾಲಯವನ್ನ ನಿರ್ಮಿಸಿದ್ದೇವೆ ಎಂದು ಗ್ರಾಮ ಪಂಚಾಯಿತಿಯವರು ಹೇಳುತ್ತಾರೆ. ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಯಾವುದೇ ಮನೆ, ಶೌಚಾಲಯ, ಕುಡಿಯುವ ನೀರು, ವಿದ್ಯುತ್ ಇನ್ನು ಹಲವು ಮೂಲಭೂತ ಸೌಲಭ್ಯದಿಂದ ನಾವು ವಂಚಿತರಾಗಿದ್ದೇವೆ ಎಂದು ಅಲ್ಲಿಯ ಜನರು ತಿಳಿಸಿದರು. ಈ ಕಾಲೋನಿಯಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಎರಡು ಕೊಳವೆ ಬಾವಿ ಕೊರೆಸಿದ್ರು. ಇವರಿಗೆ ಮಾತ್ರ ಕುಡಿಯಲು ಒಂದು ಹನಿ ನೀರಿಲ್ಲ.
ಹೇಳ್ರಿ.
ನಮ್ಗೆ ಶೌಚಾಲಯ ಇಲ್ರಿ. ಮತ್ತು ರೀ ನಮಗೀಗ ನೀರಿನ ಸಮಸ್ಯೆನ ಭಾಳ ಐತ್ರಿ. ಒಟ್ಟು ಜಮ ಜಲಕುಂಬದವ್ರಿ ಬೋರ್ ಹೊಡ್ಸ್ಯಾರ ಸಮ ಪಂಚಾಯತ್ದವ್ರ ನಮ್ಗೆ ನೀರು ಬಿಟ್ಟಿಲ್ಲ ರೀ. ನಾವು ಬಾವಿ ಬಾವಿ ತಿರ್ಗ್ಯಾಡಿ ನೀರು ತರಬೇಕಾಗೈತೆ ರೀ. ಅದಕ್ಕೆ ನಮ್ಗೆ ಸಮಸ್ಯೆ ಆಗಿ ನಾವು ಪಂಚಾಯತಿ ಅವ್ರನ್ನ ಕೇಳ್ಬೇಕನ್ನ ಇಲ್ಲಿ ಮಂದೆಲ್ಲ ನಮ್ಮನ್ನ ಇದನ್ನ ಮಾಡತ್ಯಾರ ರೀ.
ಪಂಚಾಯತಿಯವ್ರು ಏನಂತಾರೆ ರೀ?
ಪಂಚಾಯತಿ ಅವ್ರು ಏನಂತಾರೆ ರೀ, ನಿಮ್ಮಲ್ಲಿ ಮೆಂಬರ್ದಾನು ಮೆಂಬರ್ ನೀವು ಕೇಳ್ಕೊರತ್ತಾರೆ ರೀ ಅವ್ರು.
ಹ್ಞೂ.
ನಮ್ಮ ಮೆಂಬರ್ ಕೇಳಕ್ಕೆ ಹೋದ್ರೆ ನಮ್ಗೆ ಏನೂ ಮಾಡಕ್ಕೆ ತಯಾರಿಲ್ಲ ರೀ.
ಏನಂತಾರೆ ಅವ್ರು ಮೆಂಬರ್?
ಅವ್ರು ಏನಂತಾರೆ, ನಾವು ನಮ್ಮನ್ನ ಮೆಂಬರ್ ಕೇಳಕ್ಕೆ ಹೋದ್ರಿ ಸರ, ನೀವು ನನ್ನ ಕೇಳಬೇಡ್ರಿ, ಬಡಿಯಾಕ ಬರೋದ್ರಿ, ಬೇಯುದ ಅನ್ನುದ. ಮತ್ತು ರೀ ನೀರು ತುಂಬಾಕ ಹೋದ್ರೆ ನಮ್ಗೆ ಹಾದಿನೂ ಇಲ್ರಿ. ನೀರು ಪಾವ ನೀರು ತುಂಬಾಕ ಹಾದಿಂದ ಕಡ್ಗೊಳ್ ಕಸದ್ ಹೋಗುದ, ಕಾಲ್ಲೇ ಹೊದಿದ ಮಾಡ್ತಾನೆ ರೀ. ಮತ್ತು ರೀ ನಮ್ಗೆ ಹಾದಿನೂ ಬಿಟ್ಟಿಲ್ಲ ರೀ. ಬ್ಯಾಸಿಗ್ಯಾಗ ಹೋಗಾನ ಹಿಂಗೆ ಮಾಡಿದ್ರಿ ನಾವು ನೀರು ಹಾದಿ ಬಂದ್ ಮಾಡಿಬಿಟ್ಟ ನಾವು ನೀರು ಹೋಗುದು ಬಿಟ್ಟದೀವಿ ರೀ. ಅವ್ನು ನೀರ ನಮ್ಗೆ ಕುಡುದಿಲ್ಲ ನನ್ನ ನಾವು ಬಿಟ್ಟು ಬಿಟ್ಟಿವಿ ರೀ. ಮತ್ತು ಬ್ಯಾ ಹೆಣ್ಮಕ್ಳನ್ನ ಬೇಯುದ ಬಡಿದ ಮಾಡ್ತಾನೆ ರೀ.
ಇದಕ್ಕೆ ನೀವು ಸಂಬಂಧಪಟ್ಟಂತ ನಿಮ್ಮ ಪಂಚಾಯತಿಗೆ ಮಾಹಿತಿ ಕೊಟ್ಟಿರಿ?
ನಾ ಇಲ್ಲ ಸರ್, ಕೊಟ್ಟದೀವು.
ಪಂಚಾಯತಿ ಅವ್ರು
ನಿಮ್ಮ ಪಂಚಾಯತಿಗೆ ನಾವು ಬೋರ್ ಹೊಡ್ಸೇದಿವು, ಅವನಲ್ಲಿ ನೀವು ಕೇ ಅವ್ರಿಗೆ ಬೋರ್ ಹೊಡ್ಸೈತಿ, ಅವ್ರನ್ನ ಕೇಳಿ ತುಂಬ್ಕೊರ್ತಾರೆ ಅವ್ರ. ಅಂದ್ರೆ ಮನೆ ಬಾ ಮನೆ ಬಂದು ಕರ್ಸಿದೀವಿ ರೀ, ಬಂದಿರು. ಮತ್ತು ಅಲ್ಲಿ ಶೌಚಾಲಯ ಐತಿ, ಅದನ್ನ ತೆಗೆದ್ರ ಜಲಪಾತದ ತೆಕ ಶೌಚಾಲಯ ಐತಿ, ಅದನ್ನ ತೆಗೆದ್ರ ನಾನು ನೀರು ಕೊಡ್ತೀನು, ಇಲ್ದ್ರ ಇಲ್ಲ ಅಂದಾನ್ರಿ ಅವ.
ಅದು ಯಾರ್ದು ಶೌಚಾಲಯ ಐತ್ರಿ?
ಶೌಚಾಲಯ ಬ್ಯಾರೆದವ್ರ ಮನೆ ರೀ ಅದು, ಅವ್ರ ಜಾಗದಾಗ ಕಟ್ಕೊಂಡಾರ್ರಿ ಅವ್ರು.
ಹ್ಞೂ. ಇಲ್ಲಿ ಹ್ಞೂ ಇಲ್ಲಿ ಸರ್ಕಾರದ ಶೌಚಾಲಯಗಳು ಒಂದೂ ಇಲ್ಲ ರೀ.
ಸರ್ಕಾರ ಶೌಚಾಲಯ ಇಲ್ರಿ ಇಲ್ಲಿ.
ಆಗೈತ್ರಿ. ನಮ್ಮ ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆದವರು ಒಂದು ಸಾರ್ವಜನಿಕ ಬೋರ್ವೆಲ್ ಹಾಕ್ಸ್ಕೊಂಡಾರ್ರಿ. ಅದು ಅವ್ರ ಮನೆ ಮುಂದೆ ಐತಿ. ಹೆಣ್ಮಕ್ಳದು ನೀರು ತುಂಬ್ಕೊಳಕ್ ಹೋದ್ರೆ ಅವ್ರು ನೀರು ತುಂಬಿಡ್ಸುವಾರ.
ಯಾವ ಕಾರಣಕ್ಕೆ ತುಂಬ ಗುಡ್ಸೋರು?
ಕಾರಣ ಅಂತಂದ್ರೆ ಸರ, ಇಪ್ಪತ್ತು ವರ್ಷದಿಂದ ಅವರ ಒಂದು ದೇವಸ್ಥಾನದ ಕಮಿಟಿ ನಡೆಸ್ತಿದ್ರಿ. ಇದ್ದಿದ್ದ ದುಡ್ಡೆಲ್ಲ ಅವ್ರ ಕಡೆ ಇರ್ತಿತ್ತು. ಎರಡು ವರ್ಷದಿಂದ ನಾವು ಏನು ಮಾಡಿದೀವ್ರಿ, ದೇವಸ್ಥಾನದ ಮೂರ್ತಿ ತರೋ ಸಂಬಂಧ ನಾವು ರೊಕ್ಕ ಕೇಳಕ್ ಹೋದಿವ್ರಿ. ಅವ್ರು ಏನಂದ್ರು, ನನ್ನ ಕಡೆ ಒಂದು ರೂಪಾಯಿ ರೊಕ್ಕ ಇಲ್ಲ, ನನ್ನ ಕಡೆ ಕೇಳಬೇಡ್ರಿ, ನೀವು ಈ ಕಡೆ ಬರಬೇಡ್ರಿ ಅಂತಂದು ಬೈದು ಕಳ್ಸರ್ರಿ. ನಾವೆಲ್ಲ ನಮ್ಮ ಚನ್ನದಾಸರ ಸಮುದಾಯದವರು ಮತ್ತು ಸುತ್ತಮುತ್ತಲಿನ ರೈತರ ಕುರುಬರದು ಪಟ್ಟಿ ಹಾಕಿ ದೇವ್ರದ ಮೂರ್ತಿದು ತಂದಿವ್ರಿ. ಅದು ತಗೊಂಡ್ ಬಂದ ನಂತರ ಅವ್ನಿಗೆ ಏನಾತ್ರಿ, ನನ್ನ ಬಿಟ್ಟು, ನಾ ಒಬ್ಬ ಮೆಂಬರ್ದ ನನ್ನ ಬಿಟ್ಟು ಇವ್ರು ಇಷ್ಟೆಲ್ಲ ಮಾಡತ್ತಾರ ಅಂತೇಳಿ ಸಾರ್ವಜನಿಕರಿಗೆ ಅಷ್ಟು ಅಷ್ಟ್ರಿಗೂ ಭಾಳ ತೊಂದರೆ ಕೊಡತ್ತೇನ್ರಿ. ಇದ ಮೇನ್ ಕಾರಣ ರೀ.
ಎಷ್ಟು
ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಅವ್ನ ಕಡೆ ರೊಕ್ಕ ಐತ್ರಿ, ಕೇಳಕ್ ಹೋದ್ರ ಅವ ರೊಕ್ಕ ಕೊಡವಲ್ರಿ.
ಎಷ್ಟು ಜನಸಂಖ್ಯೆ ಐತ್ರಿ ಇಲ್ಲಿ ನಿಮ್ಮ ವಾರ್ಡ್ನ್ಯಾಗ?
ಜನಸಂಖ್ಯೆ ಕಡಿಮೆ ಅಂತಂದ್ರು ನಮ್ಮ ಚನ್ನದಾಸ ಇದು ಚ ಚನ್ನದಾಸರ ಸಮುದಾಯದವ್ರು ರೀ, ಒಂದು ಐದ್ನೂರಿಂದ ಆರ್ನೂರು ತನ ಅದಾರ್ರಿ.
ಈ ಅಷ್ಟು ಜನ ಯಾವುದೋ ಮೂಲಭೂತ ಸೌಕರ್ಯ ಇಲ್ಲ?
ಯಾವ್ದು ಇಲ್ರಿ ಸರ. ಒಂದು ಟಾಯ್ಲೆಟ್ ಇಲ್ಲ, ಮನಿ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಒಂದು ಕರೆಂಟ್ದು ಇಲ್ರಿ.
ಗ್ರಾಮ ಪಂಚಾಯತಿ ಮೆಂಬರ್ಗಳು ನಿಮ್ಮ ವಾರ್ಡ್ದವ್ರು ಏನಂತಾರೆ?
ಮೆಂಬರ್ಗಳು ರೀ, ಈಗ ಮೆಂಬರ್ ಹಿಂಗೆ ಇದು ಮಾಡತ್ತೇನ್ರಿ. ನಮ್ಗೆ ಪಂಚಾಯತಿಗೆ ಹೋದಿವತ್ತಂದ್ರ ಪಂಚಾಯತಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರನ್ನ ಕರ್ಕೊಂಡ್ ಬಂದಿವತ್ತಂದ್ರ, ಆಫೀಸರ್ನ ಕರ್ಕೊಂಡ್ ಬಂದಿವಿ ಅಂದ್ರೆ ಅವ್ರಿಗೆ ದಬಾನ್ಕೆ ಹಾಕಿದ್ ಮಾತಾಡ್ತಾನ್ರಿ. ನನ್ನ ಪರ್ಮಿಷನ್ ಇಲ್ದ ನೀವು ಯಾಕೆ ಇಲ್ಲಿ ಬರ್ತೀರಿ? ಅದನ್ನ ಇದು ಇದು ನನ್ನ ವಾರ್ಡ ನಾ ಮಾಡ್ಬೇಕಾ, ನೀವ್ ಯಾಕೆ ಇಲ್ಲಿ ಬಂದು ಅದನ್ನ ಇದನ್ನೆಲ್ಲ ಉಸ್ತುವಾರಿ ಮಾಡ್ತೀರಿ ನೀವು ಇಂತ ಹಿಂಗೆ ಹಿಂಗೆ ಮಾತಾಡಿ ಅವ್ರನ್ನ ಒಳಗೆ ಕಳಿಸ್ತಾನ್ರಿ. ಕೆ ಬಿ ಅವ್ರನ್ನ ಸುದ್ಕ ಕರ್ಸಿದ್ದೀವಿ ರೀ ನಾವು.